ನಮಗೆ ಬೇಕಾದ ಆಭರಣಗಳನ್ನು ತರಲು ಬಂಗಾರದ ಅಂಗಡಿಗೆ ಹೋಗಿರುತ್ತೇವೆ. ಆದರೆ ಬಂಗಾರವನ್ನು ಪರೀಕ್ಷೆ ಮಾಡಲು ಹೋಗುವುದಿಲ್ಲ. ಯಾಕೆಂದರೆ ಬಂಗಾರವು ಪತ್ತಾರನ ಕೈಯಲ್ಲಿ ಪರೀಕ್ಷೆಗೊಳಗಾಗಿಯೇ ಆಭರಣವಾಗಿರುತ್ತದೆ. ಹಾಗೆಯೇ ಸಾಧು ಸಂತರನ್ನು, ಭಗವಂತನ ಭಕ್ತರನ್ನು ಪರೀಕ್ಷೆ ಮಾಡಲು ಹೋಗಬಾರದು. ಯಾಕೆಂದರೆ ಅವರು ಭಗವಂತನ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿರುತ್ತಾರೆ. ಶ್ರೀಕೃಷ್ಣನ ಅಮರ ಸಂದೇಶ: ಮಹಾತ್ಮರನ್ನು ಚರ್ಮಚಕ್ಷುವಿನಿಂದ ನೋಡಬೇಕು, ದುಷ್ಟರನ್ನು ಅಂತರ್ಚಕ್ಷುವಿನಿಂದ ನೋಡಬೇಕು. ಮಹಾತ್ಮರು ಅಪರಂಜಿಯಂತೆ ಶುದ್ಧರಾಗಿರುತ್ತಾರೆ. ದುಷ್ಟರಲ್ಲಿ ಅನೇಕ ದುರ್ಗುಣಗಳಿರುವುದರಿಂದ ಅವರನ್ನು ನಮ್ಮ ಒಳಗಿನ ಕಣ್ಣುಗಳಿಂದ, ಅಂದರೆ ವಿಚಾರ ಮಾಡಿ ಅವರ ಸಂಘವನ್ನು ಮಾಡಬೇಕು. ಮಜ್ಜನ ಫಲ ಪೇಕಿ ಅತತ ಕಾಲ, ಕಾಕ ಓಹಿ ಪಿಕ ಬಕ ಉ ಮರಾಲ, ಸುನಿ ಅಚರಜ ಕರೈ ಜನಿ ಕೋಯಿ, ಸತಸಂಗತಿ ಮಹಿಮಾ ನಹಿ ಗೋಯಿ, ಬಾಲ್ಮೀಕ ನಾರದ ಘಟ ಜೋನಿ, ನಿಜ ನಿಜ ಮಖನಿ ಕಹಿ ನಿಜ ಹೋನಿ. ಅಂದರೆ ಸಂತ ಸಮಾಜ ಎಂಬ ತೀರ್ಥರಾಜ್ಯದಲ್ಲಿ ನಾವು ಮುಳುಗಿದ ಕೂಡಲೇ ಅದರ ಫಲ ಕಂಡುಬರುತ್ತದೆ. ಕಾಗೆಯೂ ಕೂಡ ಕೋಗಿಲೆಯಾಗುತ್ತದೆ, ಕೊಕ್ಕರೆಯು ಹಂಸವಾಗುತ್ತದೆ. ಇದನ್ನು ಕೇಳಿ ಯಾರೂ ಆಶ್ಚರ್ಯಚಕಿತರಾಗಬೇಕಾಗಿಲ್ಲ. ಯಾಕೆಂದರೆ ಸತ್ಸಂಗದ ಮಹಿಮೆಯು ಸ್ಪಷ್ಟವಾಗಿದೆ. ಹೇಗೆಂದರೆ, ಅಂಗುಲಿಮಾಲ ಎಂಬ ವ್ಯಕ್ತಿ ಕೊಲೆಯನ್ನು ಮಾಡುತ್ತಿದ್ದ. ಜನರನ್ನು ಕೊಂದು ಅವರ ಬೆರಳನ್ನು ಕತ್ತರಿಸಿ ಮಾಲೆಯನ್ನು ಮಾಡಿ ತನ್ನ ಕೊರಳಲ್ಲಿ ಹಾಕಿಕೊಳ್ಳುತ್ತಿದ್ದ. ಆದ್ದರಿಂದ ಆ ವ್ಯಕ್ತಿಗೆ ಅಂಗುಲಿಮಾಲ ಎಂಬ ಹೆಸರು ಬರುತ್ತದೆ. ಭಗವಾನ್ ಬುದ್ಧನ ಸಂಘದಿಂದ ಅಂಗುಲಿಮಾಲ ತನ್ನ ಪಾಪದ ಕೆಲಸವನ್ನು ಬಿಡುತ್ತಾನೆ. संत और बसंत में एक ही समानता है। जब बसंत आता है तो प्रकृति सुधार जाती है, जब संत आते हैं तो संस्कृति सुधार जाती है। ಅಂದರೆ ಸಂತ ಮತ್ತು ವಸಂತ ಇವುಗಳಲ್ಲಿ ಒಂದು ಸಮಾನತೆ ಇದೆ. ವಸಂತ ಮಾಸ ಬಂದರೆ ಈ ಪ್ರಕೃತಿಯು ಸುಧಾರಣೆಯಾಗುತ್ತದೆ. ಗಿಡ ಮರ ಬಳ್ಳಿಗಳು ಚಿಗುರುತ್ತವೆ. ಯಾವಾಗ ಸಾಧು ಸಂತರು ಭಗವದ್ಭಕ್ತರು ಭೂಮಿಗೆ ಆಗಮನವಾಗುತ್ತದೆಯೋ ಸಂಸ್ಕೃತಿಯು ಸುಧಾರಿಸುತ್ತದೆ. ಪಾಪಿಯು ಪುಣ್ಯವಂತನಾಗುತ್ತಾನೆ, ಅಭಕ್ತನು ಭಕ್ತನಾಗುತ್ತಾನೆ. ಜನರು ಧರ್ಮದ ಮಾರ್ಗದಲ್ಲಿ ಹೋಗುವಂತೆ ಅವರು ದಾರಿ ತೋರಿಸುತ್ತಾರೆ. ಈ ಪ್ರಪಂಚದಲ್ಲಿ ಪ್ರಕಾಶ ಹಾಗೂ ಅಂಧಕಾರ ಇವೆರಡರ ಯುದ್ಧ ಸನಾತನವಾಗಿದೆ. ಈ ಯುದ್ಧದಲ್ಲಿ ಅಂತಿಮವಾಗಿ ಪ್ರಕಾಶಕ್ಕೆ ಅಂದರೆ ಬೆಳಕಿಗೆ ಜಯವಾಗುತ್ತದೆ. ಈ ಪ್ರಪಂಚದಲ್ಲಿ ಎರಡು ಮಾರ್ಗಗಳಿವೆ. ಒಂದು ಪ್ರಕಾಶದ ಮಾರ್ಗ ಅಂದರೆ ಬೆಳಕಿನ ಮಾರ್ಗ, ಇನ್ನೊಂದು ಅಂಧಕಾರದ ಮಾರ್ಗ ಅಂದರೆ ಕತ್ತಲೆಯ ಮಾರ್ಗ. ಪ್ರಕಾಶದ ಮಾರ್ಗ ಅಂದರೇನು? ಸತ್ಯ, ಧರ್ಮ, ನ್ಯಾಯ, ನೀತಿ, ಸದಾಚಾರ, ಸತ್ಸಂಗ, ಭಕ್ತಿ, ದಯಾ, ಪರೋಪಕಾರ ಇವು ಪ್ರಕಾಶದ ಮಾರ್ಗಗಳಾಗಿವೆ. ಇವುಗಳನ್ನು ಸಂತರು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಬರುತ್ತಾರೆ. ಪ್ರಕಾಶದ ಮಾರ್ಗ ಭಗವಂತನ ಕಡೆಗೆ ಕರೆದೊಯ್ಯುತ್ತದೆ. ಸಂತರು, ಧರ್ಮವಂತರು, ನೀತಿವಂತರು ಅಂಧಕಾರದಲ್ಲಿಯೇ ಬೆಳಕನ್ನು ಆಯ್ಕೆ ಮಾಡಿಕೊಂಡು ಭಗವಂತನ ಕಡೆಗೆ ಹೋಗುತ್ತಾರೆ. ಅಂಧಕಾರದ ಮಾರ್ಗ ಅಂದರೆ ಕತ್ತಲೆಯ ಮಾರ್ಗ. ಅನ್ಯಾಯ, ಅನೀತಿ, ಅಧರ್ಮ, ಹಿಂಸೆ, ಅಹಂಕಾರ ಈ ಮಾರ್ಗವನ್ನು ದುರಾಚಾರಿಗಳು ತಮ್ಮ ಜೀವನದಲ್ಲಿ ಆಚರಣೆಯನ್ನು ಮಾಡಿಕೊಂಡು ಬರ್ತಾರೆ. ಇದೇ ಮಾರ್ಗವನ್ನು ಅವರು ಸ್ವೀಕಾರವನ್ನು ಮಾಡುತ್ತಾರೆ. ಕೊನೆಗೆ ಅವರ ಜೀವನವೇ ಅಂಧಕಾರಮಯವಾಗುತ್ತದೆ. ಹೇಗೆ ವಸಂತ ಬಂದರೆ ಪ್ರಕೃತಿಯು ಸುಧಾರಿಸುತ್ತದೆಯೋ ಹಾಗೆಯೇ ಸಾಧು ಸಂತರ ಆಗಮನದಿಂದ ಅಂಧಕಾರದಲ್ಲಿ ನಡೆಯುವ ಜನರನ್ನು ಸತ್ಯ, ಧರ್ಮ, ನ್ಯಾಯ, ನೀತಿ ಎಂಬ ಬೆಳಕಿನ ಮಾರ್ಗದಲ್ಲಿ ಮುನ್ನಡೆಸುತ್ತಾರೆ. ಇದು ಸಾಧು ಸಂತರ ಸಹವಾಸದಲ್ಲಿರುವುದೇ ಒಂದು ವೈಭವ. ಉದಾಹರಣೆಗೆ ಮಹರ್ಷಿ ವಸಿಷ್ಠರು ವಿಶ್ವಾಮಿತ್ರರ ಆಶ್ರಮಕ್ಕೆ ಹೋಗುತ್ತಾರೆ. ವಿಶ್ವಾಮಿತ್ರರು ಅವರನ್ನು ನೋಡಿ ಸ್ವಾಗತಿಸಿ ತಮ್ಮ ಆತಿಥ್ಯದಲ್ಲಿ 1000 ವರ್ಷಗಳ ತಪಸ್ಸಿನ ಫಲವನ್ನು ಕೂಡ ವಸಿಷ್ಠರಿಗೆ ಅರ್ಪಣೆ ಮಾಡುತ್ತಾರೆ. ಸ್ವಲ್ಪ ಸಮಯದ ನಂತರ ವಿಶ್ವಾಮಿತ್ರರು ವಸಿಷ್ಠರ ಆಶ್ರಮಕ್ಕೆ ಹೋಗುತ್ತಾರೆ. ವಸಿಷ್ಠರು ತಮ್ಮ ಅರ್ಧ ಗಂಟೆಯ ಸತ್ಸಂಗದ ಪುಣ್ಯವನ್ನು ವಿಶ್ವಾಮಿತ್ರರಿಗೆ ಕೊಡುತ್ತಾರೆ.
ಈ ವರ್ತನೆಯಿಂದ ವಿಶ್ವಾಮಿತ್ರರು ಕೋಪಗೊಳ್ಳುತ್ತಾರೆ. ವಸಿಷ್ಠರು ವಿಶ್ವಾಮಿತ್ರರ ಕೋಪವನ್ನು ಅರಿತು ಹೇಳುತ್ತಾರೆ, ನಿನ್ನ 1000 ವರ್ಷಗಳ ತಪಸ್ಸಿನಂತಿರುವ ನನ್ನ ಅರ್ಧ ಗಂಟೆಯ ಸತ್ಸಂಗವನ್ನು ನೀನು ಕಾಣದಿರುವುದನ್ನು ನಾನು ನೋಡುತ್ತಾ ಇದ್ದೇನೆ. ಇಬ್ಬರು ಬ್ರಹ್ಮರ್ಷಿಗಳ ವಿವಾದವನ್ನು ನಿರ್ಧಾರ ಮಾಡಲು ಯಾವ ಋಷಿಯೂ ಕೂಡ ಧೈರ್ಯ ಮಾಡುವುದಿಲ್ಲ. ಕೊನೆಗೆ ಇಬ್ಬರೂ ಕೂಡ ಬ್ರಹ್ಮಲೋಕಕ್ಕೆ ಹೋಗುತ್ತಾರೆ. ಬ್ರಹ್ಮದೇವರು ವಿಚಾರ ಮಾಡುತ್ತಾರೆ, ಯಾರಾದರೂ ಕೋಪಗೊಂಡು ಶಾಪ ಕೊಟ್ಟರೆ ನನಗೆ ತೊಂದರೆಯಾಗುತ್ತದೆ ಎಂದು ತಿಳಿದು ನೀವು ಇಬ್ಬರೂ ವಿಷ್ಣುವಿನ ಬಳಿಗೆ ಹೋಗಿ ಎಂದು ಹೇಳುತ್ತಾರೆ. ಯಾಕೆಂದರೆ ನಾನು ಸೃಷ್ಟಿಯ ಕಾರ್ಯದಲ್ಲಿ ನಿರತನಾಗಿರುವೆನು. ಸ್ವಸ್ಥವಾದ ಮನಸ್ಸಿನಿಂದ ಯಾವುದೇ ನಿರ್ಧಾರವನ್ನು ನೀಡಲು ನನ್ನಿಂದ ಸಾಧ್ಯವಾಗುವುದಿಲ್ಲ ಎಂದು ಬ್ರಹ್ಮರು ಹೇಳುತ್ತಾರೆ. ವಸಿಷ್ಠರು ವಿಶ್ವಾಮಿತ್ರರು ವಿಷ್ಣು ಲೋಕಕ್ಕೆ ಹೋಗುತ್ತಾರೆ. ಭಗವಾನ್ ವಿಷ್ಣು ದೇವರು ಹೇಳುತ್ತಾರೆ, ನಿಮ್ಮ ಪಾದಗಳಿಗೆ ನಾನು ನಮಸ್ಕರಿಸುತ್ತೇನೆ. ತಪಸ್ಸು ಮತ್ತು ಸತ್ಸಂಗದ ಹಿರಿಮೆಯನ್ನು ಸ್ವತಃ ಅವುಗಳಲ್ಲಿ ತೊಡಗಿರುವವರಿಂದ ಮಾತ್ರ ನಿರ್ಧಾರ ಮಾಡಲಿಕ್ಕೆ ಬರುತ್ತದೆ. ನನಗೆ ಅವರ ಪರಿಚಯವೂ ಇಲ್ಲ. ನೀವು ತಪೋಮೂರ್ತಿಯಾದ ಭಗವಾನ್ ಶಂಕರನನ್ನು ಕೇಳಿ ಎಂದು ಭಗವಾನ್ ವಿಷ್ಣು ಅವರಿಬ್ಬರನ್ನು ಬೀಳ್ಕೊಡುತ್ತಾನೆ. ಋಷಿಗಳಿಬ್ಬರೂ ಕೈಲಾಸಕ್ಕೆ ಬರುತ್ತಾರೆ. ಭಗವಾನ್ ಶಂಕರನು ಕೂಡ ಹೇಳುತ್ತಾನೆ, ನಾನು ಹಾಲಾಹಲವನ್ನು ಕುಡಿದಿದ್ದೇನೆ. ಅಂದಿನಿಂದ ಮನಸ್ಸಿನ ಸ್ಥಿತಿ ನಿರ್ಣಾಯಕವಾಗಲು ಇಷ್ಟವಿಲ್ಲ. ನೀವು ಆದಿಶೇಷನ ಹತ್ತಿರ ಹೋಗಿ. ಆದಿಶೇಷನು ಭೂಮಿಯನ್ನು ತನ್ನ ತಲೆಯ ಮೇಲೆ ಹೊತ್ತುಕೊಂಡು ತಪಸ್ಸು ಮಾಡುತ್ತಲೇ ಇರುತ್ತಾನೆ. ತನ್ನ ಸಾವಿರಾರು ಬಾಯಿಗಳಿಂದ ಋಷಿಗಳಿಗೆ ಸತ್ಸಂಗದ ಲಾಭವನ್ನು ನೀಡುತ್ತಲೇ ಇರುತ್ತಾನೆ. ಅವರು ಮಾತ್ರ ನಿಮಗೆ ನಿರ್ಧರಿಸಬಹುದು. ಹೀಗೆ ಹೇಳಿದಾಗ ವಸಿಷ್ಠರು ವಿಶ್ವಾಮಿತ್ರರು ಪಾತಾಳ ಲೋಕಕ್ಕೆ ಹೋಗುತ್ತಾರೆ. ಅಲ್ಲಿ ಆದಿಶೇಷನು ಋಷಿಗಳಿಬ್ಬರ ಮಾತನ್ನು ಕೇಳಿ, ನಿಮ್ಮ ಪ್ರಭಾವದಿಂದ ನಿಮ್ಮಲ್ಲಿ ಯಾರಾದರೂ ಈ ಭೂಮಿಯನ್ನು ಕೆಲವು ಕ್ಷಣಗಳ ಕಾಲ ಸಮತೋಲನದಲ್ಲಿ ಇಟ್ಟರೆ ನನ್ನ ಹೊರೆಯೂ ಕಡಿಮೆಯಾಗುತ್ತದೆ, ನಾನು ಆರೋಗ್ಯವಂತನಾಗಿ ನಿರ್ಧಾರ ತೆಗೆದುಕೊಳ್ಳುತ್ತೇನೆ ಎಂದು ಆದಿಶೇಷನು ಹೇಳುತ್ತಾನೆ.
ಆಗ 1000 ವರ್ಷಗಳ ತಪಸ್ಸಿನ ಫಲವನ್ನು ಅರ್ಪಿಸುತ್ತೇನೆ. ಭೂಮಿಯು ಆಕಾಶದಲ್ಲಿ ಸ್ಥಿರವಾಗಿರಲಿ ಎಂದು ವಿಶ್ವಾಮಿತ್ರರು ತಮ್ಮ ಕೈಯಲ್ಲಿ ಇರುವ ನೀರಿನಿಂದ ಸಂಕಲ್ಪ ಮಾಡಿದರು. ಆದರೆ ಭೂಮಿಯು ಚಲಿಸಲಿಲ್ಲ. ಯಾಕೆಂದರೆ ಭೂಮಿಯು ಯಾವಾಗಲೂ ತಿರುಗುತ್ತಾನೇ ಇರುತ್ತದೆ. ನಂತರ ವಸಿಷ್ಠರು, ನನ್ನ ಸತ್ಸಂಗದ ಪುಣ್ಯವನ್ನು ಅರ್ಧ ಗಂಟೆಗೆ ನೀಡುತ್ತೇನೆ, ಭೂದೇವಿಯು ಕೆಲವು ಕ್ಷಣಗಳು ಆಕಾಶದಲ್ಲಿ ಉಳಿಯಲಿ ಎಂದು ಬ್ರಹ್ಮರ್ಷಿ ವಸಿಷ್ಠರು ನಿರ್ಣಯವನ್ನು ಮಾಡುತ್ತಾರೆ. ಆಗ ಆದಿಶೇಷನ ಹೆಡೆಗಳ ಮೇಲೆ ನಿಂತಿರುವ ಭೂಮಿಯು ನಿಧಾನವಾಗಿ ಮೇಲೆ ಏರಿತು. ಯಾವ ಆಧಾರವೂ ಇಲ್ಲದೆ ನಿರಾಧಾರವಾಗಿ ನಿಲ್ಲುತ್ತದೆ ಭೂಮಿಯು. ಇದನ್ನು ನೋಡಿದ ವಿಶ್ವಾಮಿತ್ರರು ವಸಿಷ್ಠರ ಪಾದಗಳನ್ನು ಹಿಡಿಯುತ್ತಾರೆ. ದೇವರೇ, ನೀವು ಎಂದೆಂದಿಗೂ ಶ್ರೇಷ್ಠರು ಎನ್ನುತ್ತಾರೆ ವಿಶ್ವಾಮಿತ್ರರು. ಅರ್ಧ ಗಂಟೆಯ ಸತ್ಸಂಗದ ಮಹಿಮೆಯಿಂದ ಭೂಮಿಯೂ ಕೂಡ ನಿರಾಧಾರವಾಗಿ ನಿಲ್ಲುತ್ತದೆ ಎಂದರೆ ಆ ಸತ್ಸಂಗದಲ್ಲಿ ಭಗವಂತನಿರುತ್ತಾನೆ. ಭಗವಂತನಿರುವ ಸತ್ಸಂಗವೇ ಒಂದು ವೈಭವ.